Janaseva ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ವಿಜಯಪುರ ಗೊಟ್ಟೂರು ರಾಜ್ಯ ಹೆದ್ದಾರಿಯನ್ನು ಮೇಲ್ದರ್ಜೆಗೇರಿಸಿ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡ್ತಿದ್ದಾರೆ. ಆದ್ರೆ ಕಾಮಗಾರಿ ಮಾತ್ರ ಮುಗಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಹೆಜ್ಜೆ ಹೆಜ್ಜೆಗೂ ಬಿದ್ದಿರೋ ಗುಂಡಿಗಳಿಂದ ವಾಹನ ಸವಾರರು ಅಕ್ಷರಶಃ ನಲುಗೋಗಿದ್ದಾರೆ. ವಿಜಯಪುರ ಗೋಟೂರ ರಾಜ್ಯ ಹೆದ್ದಾರಿಯನ್ನು ಮೇಲ್ದರ್ಜೆಗೇರಿಸಿ ರಾಷ್ಟ್ರೀಯ ಹೆದ್ದಾರಿಯಾಗಿ ನಿರ್ಮಿಸಲು ಭೂಸ್ವಾಧೀನ ಪಡಿಸಿಕೊಳ್ಳುವ ಕಾರ್ಯ ಮುಗಿದಿದ್ದು, ಹೆದ್ದಾರಿ ಕಾಮಗಾರಿ ಆರಂಭವಾಗಿ ಮುಗಿಯಲು ಅದೆಷ್ಟು ವರ್ಷಗಳು ಬೇಕೋ ಏನೋ. ಈಗಿರುವ ಅಥಣಿ ಚಿಕ್ಕೋಡಿ ಗೋಟೂರ ಮಾರ್ಗ ಮೂಲಕ ಬೆಳಗಾವಿಯನ್ನು ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯಾಗಿದೆ. ಆದರೆ ಈ ಹೆದ್ದಾರಿಯಲ್ಲಿ ಹೆದರಿಕೊಂಡು ವಾಹನಗಳು ಸಂಚರಿಸುತ್ತಿವೆ. ಗೋಟೂರದಿಂದ ಚಿಕ್ಕೋಡಿ ಮಾರ್ಗ ಮಧ್ಯದಲ್ಲಿ ಅಡಿಗೊಂದರಂತೆ ಸಾವಿರಾರು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿವೆ. ರಾತ್ರಿ ಹೊತ್ತಿನಲ್ಲಿ ಗುಂಡಿಗಳು ಕಾಣದೆ ವಾಹನ ಸವಾರರು ಹೈರಾಣಾಗಿ ಹೋಗಿದ್ದಾರೆ. ಹಾಗೆ ಬೆಳಕಿನ ಹೊತ್ತಿನಲ್ಲಿ ವೇಗವಾಗಿ ಚಲಿಸುವ ವಾಹನಗಳ ಸಮಸ್ಯೆ ಅಂತೂ ಹೇಳತೀರದು. ಇನ್ನು ಮಳೆಗಾಲದ ಸಮಯದಲ್ಲಿ ಮಳೆ ನೀರು ತುಂಬಿಕೊಂಡು ತಗ್ಗುಗಳೇ ಗೊತ್ತಾಗದೆ ಸಂಚಾರವು ಸಂಕಷ್ಟಕ್ಕೆ ಸಿಲುಕಿ ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಿದ್ದಾರೆ. ರಾಜ್ಯ ಹೆದ್ದಾರಿ ಪ್ರಾಧಿಕಾರದವರು, ಲೋಕೋಪಯೋಗಿ ಇಲಾಖೆಯವರು ಹಾಗೂ ಸಚಿವರು ತಕ್ಷಣ ಹೊಸ ರಸ್ತೆಯನ್ನ ನಿರ್ಮಿಸಬೇಕು. ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ವೃದ್ಧರ ಓಡಾಟಕ್ಕೆ, ವಿದ್ಯಾರ್ಥಿಗಳ ಜೀವಹಿತಕ್ಕಾಗಿ, ಸರಕು ವಾಹನಗಳಿಗೆ, ತುರ್ತು ಸಂದರ್ಭದಲ್ಲಿ ತುಂಬು ಗರ್ಭಿಣಿಯರ ಆರೋಗ್ಯದ ದೃಷ್ಟಿಯಿಂದ ಹಾಗೂ ಸುಖಕರ ಪ್ರಯಾಣಕ್ಕಾಗಿ, ಸಾರ್ವಜನಿಕರ ಪ್ರಾಣ ರಕ್ಷಣೆಗಾಗಿ ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆಗೆ ಗಮನ ಹರಿಸಬೇಕು.
ಸ್ಟಾರ್ಟ್.
ಸರ್, ನಾವು ಡ್ರೈವರ್ ಮಾತಾಡೋದು. ಈ ಇಲ್ಲಿಂದ ಗೋಟ್ರದಿಂದ ಹಿಡ್ಕೊಂಡು ಮಜಲಟ್ಟಿ ಗೇಟ್ ತನಕ ಸ್ಕೂಲ್ ಹುಡುಗರಿಗೆ, ಟೂವೀಲರ್ದವ್ರಿಗೆ ಮತ್ತು ಸೈಕಲ್ದವ್ರಿಗೆ ಮತ್ತು ಗಾಡಿಯವ್ರಿಗೆ ಭಾಳ ಟ್ರಾಫಿಕ್ ಜಾಮ್ ಆಗುತ್ತಿದೆ ಮತ್ತು ಆಕ್ಸಿಡೆಂಟ್ ಭಾಳ ಆಗ್ತಾವೆ ಸರ್. ಹಿಂಗಾಗಿ ಎಲ್ಲರಿಗೂ ಭಾಳ ತೊಂದರೆ ಆಗಿದೆ ಸರ್. ಮತ್ತೊಂದು ಮತ್ತು ಟ್ರಾಫಿಕ್ಕು ಭಾಳ ಪ್ರಾಬ್ಲಮ್ ಆಗೈತಿ, ಗುಂಡಿಗಳು ಭಾಳ ಇದಾವೆ. ಗುಂಡಿ ಇದನ್ನು ಸ್ವಲ್ಪ ಸಾಲ್ವ್ ಮಾಡ್ಕೊಂಡು ನಾವು ಕೇಳ್ತೀವಿ.
ಈ ನೈಟ್ ಬರೋ ಟೈಮ್ನಲ್ಲಿ ನಿಮ್ಗೆ ಯಾವ ರೀತಿ ಅನುಭವ ಆಗಿದೆ?
ನೈಟ್ ಭಾಳ ಆಕ್ಸಿಡೆಂಟ್. ಈಗ ಈಗ ಕಬ್ಬಿನ ಸೀಸನ್ ಚಲೋ ಇಲ್ಲ ಏನ ಸರ್. ಇನ್ನು ದೀಪಾವಳಿ ಆದಂತೂ ಕಬ್ಬಿನ ಸೀಸನ್ ಚಲೋ ಆಗ್ತದೆ ಸರ್. ಆವಾಗಂತೂ ಟೂ ವೀಲರ್ದವ್ರು ಬರಂಗಿಲ್ಲ.
ಅಲ್ಲ, ಪ್ರತಿ ವರ್ಷ ಕಬ್ಬಿನ ಸೀಸನ್ನಲ್ಲಿ
ಭಾಳ
ಗುಂಡಿಗಳು ನೋಡಿ ಆದ್ರೂ ಭೀ ಮತ್ತೆ ಅವ್ರು ಇದನ್ನ ಸ್ಟಾರ್ಟ್ ಗೊತ್ತಿದ್ದು ಮತ್ತೆ ಈ ಗುಂಡಿ ಅಭಿವೃದ್ಧಿ ಮಾಡಲ್ಲ.
ಏನು ಮಾಡ್ತಾರ ಸರ್, ಏನು ಮಾಡ್ತಾರ ಸರ್. ಕಬ್ಬಿನ ಸೀಸನ್ ಚಲೋ ಆದ್ರೂ ಏನು ಮಾಡ್ತಾರಲ್ಲ ಸರ್. ಒಳ್ಳಿ ಏನು ಈಗ ಈಗ ನಾಲ್ಕು ವರ್ಷ ನಾ ಏನು ನೋಡ್ತೇವೆ ಸರ್. ಈಗ ಮತ್ತೆ ಜಾಸ್ತಿ ಈ ವರ್ಷ ಮಳೆಗಾಲ ಜಾಸ್ತಿ ಆಗ್ಯದ ಸರ್, ಜಾಸ್ತಿನೇ ಆಗಿದೆ ಸರ್.
ಓಕೆ.
ಪ್ರತಿದಿನ ಸವಾರರು ಸಂಕಷ್ಟ ನೋಡಲಾಗದೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಶ್ರಮಿಸುತ್ತಿರುವ ಜನಸೇವಾ ಸುದ್ದಿ ವಾಹಿನಿಯು ಈ ವರದಿಯನ್ನು ಮಾಡುತ್ತಿರುತ್ತದೆ.
ಇದಾಗಿತ್ತು ಇವತ್ತಿನ janaseva suddi. ಜನರಿಂದ ಜನರಿಗಾಗಿ ಜನರಿಗೋಸ್ಕರ.